ಚೌಡೇಶ್ವರಿ ದೇವಾಲಯದಲ್ಲಿ ಭೂವ್ಯಾಜ್ಯ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ವರಾಹಿ ಹೋಮ. ಸರ್ವಶಕ್ತ್ಯಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದ ಹನ್ನೆರಡನೇ ವಾರ್ಷಿಕೋತ್ಸವ ಮಹೋತ್ಸವ ದೇವನಹಳ್ಳಿ ತಾಲೂಕು, ಜಿಲ್ಲೆ ಮತ್ತು ಹೊರ ರಾಜ್ಯಗಳಿಂದ ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ. ತಾಯಿಯಲ್ಲಿ ಹರಕೆ ಹೊತ್ತು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ತಾಯಿಯ ಆಶೀರ್ವಾದ ಪಡೆಯುತ್ತಿದ್ದಾರೆ. ಹಾಗಾಗಿ ಇದೇ ಏಪ್ರಿಲ್ ಮೂವತ್ತಕ್ಕೆ ಹನ್ನೆರಡನೇ ವಾರ್ಷಿಕೋತ್ಸವ ಪ್ರಯುಕ್ತ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ನಡೆಯುವ ಭೂವ್ಯಾಜ್ಯ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ವರಾಹಿ ಹೋಮದಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಂಡು ನೆಮ್ಮದಿಯ ಜೀವನ ಪಡೆಯುವಂತಾಗಲಿ ಎಂದು ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಎಸ್ಎಲ್ಎನ್ಸಿ ಅಶ್ವತ್ಥನಾರಾಯಣ್ ಆಶಿಸಿದರು. ಪಟ್ಟಣದ ಪಾಕ್ರಾ ರಸ್ತೆಯಲ್ಲಿರುವ ಸರ್ವಶಕ್ತ್ಯಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಹನ್ನೆರಡನೇ ವಾರ್ಷಿಕೋತ್ಸವ ಅಂಗವಾಗಿ ಅಮ್ಮನವರಿಗೆ ವರಾಹಿ ಅಲಂಕಾರ ಮತ್ತು ವರಾಹಿ ಹೋಮ ಹವನಗಳು ನೆರವೇರಿಸಿ ವಾರಾಹಿ ಅಲಂಕಾರ ಮತ್ತು ವಾರಾಹಿ ಹೋಮ ಹವನಗಳು ನೆರವೇರಿಸಲಿದ್ದು, ಅದರ ಪ್ರಯುಕ್ತ ಶ್ರೀ ಚೌಡೇಶ್ವರಿ ದೇವಾಲಯ ಆವರಣದಲ್ಲಿ ನಡೆದ ದೇವಾಲಯ ಅಭಿವೃದ್ಧಿ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಿದರು. ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಸಂಚಾಲಕ ಪಿ ಗಂಗಾಧರಪ್ಪ ಮಾತನಾಡಿ, ಸ್ವಯಂ ಪ್ರೇರಿತರಾಗಿ ಭಕ್ತಾದಿಗಳು ಒಗ್ಗೂಡಿ ದೇವಿಗೆ ಹಲವಾರು ಸೇವೆಗಳನ್ನು ಮಾಡುತ್ತಿದ್ದಾರೆ. ತಾಯಿಯಲ್ಲಿ ಅವರ ಕಷ್ಟಗಳಿಗೆ ಸಂಕಲ್ಪ ಮಾಡಿ ಈಡೇರಿದ ನಂತರ ಹರಕೆಯ ರೂಪದಲ್ಲಿ ಅನಂತರ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಶ್ರೀ ಚೌಡೇಶ್ವರಿ ಅಮ್ಮನವರ ಹನ್ನೆರಡನೇ ವಾರ್ಷಿಕೋತ್ಸವ ಮಹೋತ್ಸವದ ಅಂಗವಾಗಿ ಇದೇ ಏಪ್ರಿಲ್ ಇಪ್ಪತ್ತೊಂಬತ್ತು ಮಂಗಳವಾರ, ಏಪ್ರಿಲ್ ಮೂವತ್ತರ ಬುಧವಾರ ಎರಡು ದಿನಗಳ ಕಾಲ ತಾಯಿಗೆ ಗಂಗಾ ಪೂಜೆ, ಮಹಾಸಂಕಲ್ಪ, ಮಹಾಭಿಷೇಕ, ಅಮ್ಮನವರಿಗೆ ಬೆಳ್ಳಿ ಪಾದಕ್ಕೆ ಸಮರ್ಪಣೆ. ಅಕ್ಷಯ ತೃತೀಯ ಮಹಾದಿನದಂದು ಅಮ್ಮನವರ ಪ್ರತಿಷ್ಠಾಪನೆ ದಿನವಾಗಿದ್ದು, ಭೂವ್ಯಾಜ್ಯಗಳ ನಿವಾರಣೆ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಅರಿಶಿನ ಕೊಂಬು, ಗೆಣಸು, ಕೆನೆ ಮೊಸರಿನಂತಹ ವಿಶೇಷ ದ್ರವ್ಯಗಳಿಂದ ವಾರಾಹಿ ಹೋಮವನ್ನು ನಡೆಸಲಾಗುತ್ತಿದ್ದು, ಅಂದು ತಾಯಿಗೆ ವಾರಾಹಿ ವಿಶೇಷ ಅಲಂಕಾರವನ್ನು ಮಾಡಲಿದ್ದೇವೆ. ನಂತರ ಶ್ರೀ ಚೌಡೇಶ್ವರಿ ದಾಸೋಹ ಭವನದಲ್ಲಿ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿದೆ. ಚಿನ್ನಲೇಪಿತ ಅಮ್ಮನವರು ಉತ್ಸವ ಮೂರ್ತಿಯನ್ನು ಪ್ರತಿ ವರ್ಷದಂತೆ ಮಹಿಳೆಯರಿಂದ ಮೆರವಣಿಗೆ ಮಾಡಲಾಗುತ್ತಿದೆ. ಹಾಗಾಗಿ ಸಮಸ್ತ ಭಕ್ತಾದಿಗಳಿಗೆ ಅದರ ಸ್ವಾಗತ ಬಯಸುತ್ತಿದ್ದೇನೆ. ಹೋಮದಲ್ಲಿ ಭಕ್ತಾದಿಗಳು ಭಾಗಿಯಾಗಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಶ್ರೀ ರಾಮಯ್ಯ, ಎಸ್ಆರ್ ಮುನಿರಾಜು, ಹನುಮಂತಪ್ಪ, ರಾಜಣ್ಣ, ಗೋಪಿ, ಜಯರಾಮ್, ತೇಜು, ಮುನಿಸ್ವಾಮಿ, ರಂಗನಾಥ್, ಹೇಮಂತ್, ಮಂಜುನಾಥ್ ಸೇರಿದಂತೆ ಪ್ರಧಾನ ಅರ್ಚಕರು ಮತ್ತಿತರರು ಇದ್ದರು.
ಶ್ರೀ ಚೌಡೇಶ್ವರಿ ದೇವಾಲಯ ಅಕ್ಷಯ ತದಿಗೆ ಮಹಾದಿನದಂದು ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಬಹಳ ವಿಶೇಷವಾದ ದಿನ ಅಕ್ಷಯ ತದಿಗೆ ಮಹಾದಿನ. ಈ ಹನ್ನೆರಡು ವರ್ಷಗಳ ಹಿಂದೆ ಅಕ್ಷಯ ತದಿಗೆ ಮಹಾದಿನದಂದು ಅಮ್ಮ ಪ್ರತಿಷ್ಠಾಪನೆ ಆಯ್ತು. ಆ ಪ್ರತಿಷ್ಠಾಪನೆ ಆದಾಗಿಂದ ಒಂದಲ್ಲ ಒಂದು ಪವಾಡಗಳು ನಮ್ಮ ಚೌಡೇಶ್ವರಿ ದೇವಸ್ಥಾನದಲ್ಲಿ ನಡ್ಕೊಂಡ್ ಬರ್ತಾ ಇದೆ. ಪ್ರತಿಷ್ಠಾಪನೆ ಆಗೋ ದಿವಸ ಎಲ್ಲಿ ಬೇರೆ ಎಲ್ಲೂ ಮಳೆ ಇರ್ಲಿಲ್ಲ. ಅಮ್ಮ ತರುವಾಗ ಬರೀ ದೇವನಹಳ್ಳಿಯಲ್ಲಿ ಮಾತ್ರ ಮಳೆ ಬಿದ್ದಿತ್ತು. ಅದು ಆ ನಿಜವಾಗ್ಲೂ ಒಂಥರ ಬಹಳ ಮೈ ಜುಮ್ ಅಂತಕ್ಕಂತ ವಿಷಯ. ಆ ಹನ್ನೆರಡು ವರ್ಷಗಳ ನಿರಂತರದಲ್ಲಿ ಆ ತಾಯಿ ಕುತ್ಕೊಂಡಿರ್ತಕ್ಕಂಥದ್ದು ಈ ಹೊರನಾಡು ಅನ್ನಪೂರ್ಣೇಶ್ವರಿ ಕೂಡ ಅದೇ ಗಳಿಗೆಯಲ್ಲಿ ಕೂತಿರ್ತಕ್ಕಂಥದ್ದು ಅನ್ನೋದು ಒಂದು ವರ್ಣ ಹೇಳ್ತಕ್ಕಂಥದ್ದು. ಅದೇ ರೀತಿ ನಾವು ಕೂಡ ಒಂದು ಗೊತ್ತಿಲ್ಲ, ದಾಸೋಹ ಕೂಡ ಪ್ರಾರಂಭ ಮಾಡಿದ್ದೀವಿ. ಆಲೇ ಒಂದು ಎಂಟು ವರ್ಷ ಆಯ್ತು ದಾಸೋಹ ಪ್ರಾರಂಭ. ಪ್ರತಿ ಪೌರ್ಣಮಿಗೆ ಸುಮಾರು ಒಂದು ಐನೂರು ಆರ್ನೂರು ಜನ ಪ್ರತಿ ಪೌರ್ಣಮಿಗೆ ದಾಸೋಹ ನಡೆಯುತ್ತೆ. ಪ್ರತಿ ಶುಕ್ರವಾರ ಊಟ ಪ್ರಸಾದ ನಡೆಯುತ್ತೆ, ಪ್ರತಿ ಮಂಗಳವಾರ ಪ್ರಸಾದ ನಡೆಯುತ್ತೆ. ಒಂದಲ್ಲ ಒಂದು ವಿಶೇಷವಾದ ಸವಲತ್ತುಗಳಲ್ಲಿ ಪ್ರಸಾದಗಳು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ ಚೌಡೇಶ್ವರಿ ದೇವಾಲಯದಿಂದ. ಈ ಬಾರಿ ಬಹಳ ವಿಶೇಷ ಅಂದ್ರೆ ವಾರಾಹಿ ಅಮ್ಮನವರಿಗೆ ವಾರಾಹಿ ಅಲಂಕಾರ ಮತ್ತೆ ವಾರಾಹಿ ಹೋಮ ಅಂತ ಹೇಳಿ, ಆ ವಾರಾಹಿ ಹೋಮ ಈ ಭಾಗದಲ್ಲಿ ಎಲ್ಲೂ ಕೂಡ ಆಗಿರ್ಲಿಲ್ಲ. ನಮ್ಮ ಹೋಮ ಮಾಡ್ತಕ್ಕಂಥವ್ರು ದೇವನಹಳ್ಳಿಯ ಭಾಗದ ಜನತೆಗೆ ಎಲ್ಲರಿಗೂ ಒಳ್ಳೇದಾಗ್ಬೇಕು, ಯಾವ್ದನ ಒಳ್ಳೆ ಹೋಮ ಮಾಡಿ ಅಂತ ಹೇಳಿದಕ್ಕೆ ಅವರು ಅವರಷ್ಟಿಗೆ ಸ್ವಯಂ ಪ್ರೇರಿತವಾಗಿ ವಾರಾಹಿ ಹೋಮ ಮಾಡೋಣ, ಅದು ತುಂಬಾ ಚೆನ್ನಾಗಿರುತ್ತೆ, ಮನೆ ಕಟ್ಟೋರ್ಗಾಗ್ಲಿ ಅಥವಾ ಭೂ ವ್ಯಾಜ್ಯಗಳಿರ್ಲಿ ನಿವಾರಣೆ ಆಗ್ತದೆ ಅಂತ ಹೇಳಿ ಹೇಳಿದ್ರು. ನಮ್ಮ ಒಂದು ದೇವಸ್ಥಾನಕ್ಕೆ ನಿವೇಶನ ಕೂಡ ಕೊಟ್ಟಿದ್ದಾರೆ. ನಾವು ಕೂಡ ಒಂದು ದಾಸೋಹ ಭವನ ಕಟ್ಬೇಕು, ಅದೆಲ್ಲ ಒಂದು ಕಟ್ಬೇಕಾಗಿತ್ತು. ಆ ದೃಷ್ಟಿಯಿಂದ ಎಲ್ಲರಿಗೂ ಅನುಕೂಲ ಆಗೋ ದೃಷ್ಟಿಯಿಂದ ವಾರಾಹಿ ಹೋಮ ಅಂತ ಹೇಳಿದ್ವಿ. ಆ ವಾರಾಹಿ ಹೋಮವನ್ನ ಈ ಭಾಗದಲ್ಲಿ ಎಲ್ಲೂ ಇಲ್ಲದೆ ಇರೋದ್ರಿಂದ ಹೆಚ್ಚು ಜನನ್ನ ನಿರೀಕ್ಷಣೆ ಮಾಡಿದೀವಿ. ಅಷ್ಟು ಜನ ಬಂದು ಅವ್ರಿಗೆ ಏನು ಕೋರಿಕೆ ಇದೆ, ಖಂಡಿತ ಕೋರಿಕೆ ಇಡತಕ್ಕಂತ ವಾರಾಹಿ ದೇವಿ ಬಹಳ ಶಕ್ತಿಯುತವಾದ ದೇವಿ. ಆಂಧ್ರ ಮತ್ತೆ ಬೇರೆ ಕಡೆ ಹೊರ ನಾರ್ತ್ ಕಡೆ ಸ್ವಲ್ಪ ಅದನ್ನ ಹೋಮ ಎಲ್ಲ ಮಾಡ್ತಾರೆ. ಈ ಭಾಗದಲ್ಲಿ ಎಲ್ಲೂ ಕೂಡ ವಾರಾಹಿ ಹೋಮ ಮಾಡದೇ ಇರೋದ್ರಿಂದ ಅದೇ ಒಂದು ವಿಶೇಷ. ಅಮ್ಮನವರಿಗೂ ಚೌಡೇಶ್ವರಿ ಅಮ್ಮನವರಿಗೂ ಕೂಡ ಅದೇ ಅಲಂಕಾರ, ವಾರಾಹಿ ಅಲಂಕಾರವನ್ನ ಮಾಡಿ ಅಮ್ಮನವರಿಗೆ ವಾರಾಹಿ ಹೋಮವನ್ನ ಮಾಡ್ತಕ್ಕಂಥದ್ದು ಈ ಬಾರಿಯ ಬಹಳ ವಿಶೇಷ. ಬರ್ಬೇಕು ಎಲ್ಲಾರು, ಸಾವಿರಾರು ಜನ ಬಂದ್ರೆ ಸಾವಿರಾರು ಜನಕ್ಕೂ ಕೂಡ ದಾಸೋಹ ವ್ಯವಸ್ಥೆ ಇದೆ. ಬಂದಿರತಕ್ಕಂಥವ್ರು ಎಲ್ಲರಿಗೂ ಕೂಡ ಹೋಮದಲ್ಲಿ ಭಾಗವಹಿಸೋದಕ್ಕೂ ಕೂಡ ನಾವು ಅವಕಾಶ ಮಾಡಿದ್ದೇವೆ. ಬರೀ ಒಂದ್ ಇನ್ನೂರು ರೂಪಾಯಿ ಕೊಟ್ಟು ಪ್ರತಿಯೊಬ್ರು ಭಾಗವಹಿಸೋದಕ್ಕೆ ಒಂದು ಅವಕಾಶ ಮಾಡಿದ್ದೇವೆ. ಎಲ್ಲರೂ ಭಾಗವಹಿಸ್ಬೇಕು ಅನ್ನೋ ದೃಷ್ಟಿಯಿಂದ. ಮತ್ತೆ ವಾಲಂಟಿಯರ್ ಆಗಿ ಯಾರು ಏನ್ ಸೇವೆ ಬೇಕಾದ್ರೂ ಮಾಡ್ಬೋದು. ನಮ್ಮಲ್ಲಿ ಪೌರ್ಣಮಿ ಪೂಜೆ ನಡೆಯುತ್ತೆ, ಶುಕ್ರವಾರದಲ್ಲಿ ರಾಹುಕಾಲದ ಪೂಜೆ ಮಾಡುತ್ತೆ, ಆಮೇಲೆ ಅಮಾವಾಸ್ಯೆ ಪೂಜೆ ನಡೆಯುತ್ತೆ, ಹೀಗೆ ಹಲವಾರು ಕಾರ್ಯಕ್ರಮಗಳು. ಮತ್ತೆ ಈ ಬಾರಿಯ ನಾವು ಆ ಒಂದು ಏನು ದಾಸೋಹ ಭವನ ಮತ್ತೆ ಕಟ್ಟಡ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿದೀವಿ. ಅದಕ್ಕೆ ನಮಗೆ ವಿಶೇಷವಾಗಿ ದಾನಿಗಳ ನೆರವು ಅಗತ್ಯ ಇದೆ. ಆ ಅದು ಒಂದಲ್ಲ ಒಂದು ಕೊಠಡಿಗಳನ್ನ, ಎರಡು ಮೂರು ಕೊಠಡಿಗಳನ್ನ ನಾವು ಮಾಡ್ಕೊಡ್ತೀವಿ ಅಂತ ಆಗ್ಲೇ ದಾನಿಗಳು ಮುಂದೆ ಬಂದಿದ್ದಾರೆ. ಕೆಲವರೆಲ್ಲ ಇಟ್ಟಿಗೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ, ಕಬ್ಬಣ ಕೊಡಿಸ್ತೀವಿ. ಯಾಕಂದ್ರೆ ಒಂದು ಕೆಲಸ ನಡಿಬೇಕಾದ್ರೆ ದಾನಿಗಳು ಖಂಡಿತ ಅವಶ್ಯಕತೆ ಇದೆ. ನಮ್ಮ ದೇವಸ್ಥಾನಕ್ಕೆ ವಾಲಂಟಿಯರ್ ಆಗಿ ದಾನಿಗಳು ಬಂದು ನಾನ್ ಮಾಡಿಸ್ತೀನಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಆ ದೇವಿಯ ಕೃಪೆ. ಎಲ್ಲರಿಗೂ ಕೂಡ ದೇವಿ ಮನಸ್ಸು ಕೊಡ್ತಾ ಇದೆ. ಹಂಗಾಗಿ ದೇವಿ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡ್ಲಿ. ಹೆಚ್ಚು ಜನ ಬಂದು ಈ ದಾಸ ಇದ್ರಲ್ಲಿ ಹೋಮದಲ್ಲಿ ಭಾಗವಹಿಸ್ಲಿ. ವಿಶೇಷವಾದ ಹೋಮ ತಾವು ಕೂಡ ನೋಡ್ಬೇಕಾದ ಹೋಮ. ಗೆಣಸು ಮತ್ತೆ ಅರಿಶಿನ ಕೊಂಬು, ಮೊಸರನ್ನ, ಈ ಬ- ಇದರಿಂದ ಹೋಮ ನಡೀತಕ್ಕಂಥದ್ದು. ಅದು ಬ- ಬಹಳ ವಿಶೇಷವಾಗಿರುತ್ತೆ. ಅದೆಲ್ಲ ಕಣ್ತುಂಬ ಬಂದು ಎಲ್ಲರೂ ನೋಡ್ಬೇಕು. ಎಲ್ಲರಿಗೂ ದೇವಿ ಆಶೀರ್ವಾದ.
ಈ ವಾರ
ವರಾಹಿ ಪೂಜೆ ನಡೀತಾ ಇದೆ. ವರಾಹಿ ಆ, ಅಲಂಕಾರ ನಡೀತಾ ಇದೆ. ಇದು ವಿಶೇಷವಾಗಿ ಸಂಬಂಧಪಟ್ಟಿರೋದು ಮನೆ ಕಟ್ಟೋದಕ್ಕೆ ಅಥವಾ ಆ, ಜಮೀನು ತಗೊಂಡು.
ಕ್ಯಾಮರಾಮನ್ ಚರಣ್ ಜೊತೆ ರಾಜು ಅಗಸ್ತ್ಯ ಬೂದಿಗೆರೆ, ಎಂಎಂಕೆ ನ್ಯೂಸ್, ದೇವನಹಳ್ಳಿ. ಇದೇ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ ಒಂಬತ್ತು ಮೂರು ಐದು ಮೂರು ಏಳು ಮೂರು ಆರು ಸೊನ್ನೆ ಆರು ಎರಡು.